ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಲೈನ್ಸ್ಗಳು ನಿಮಗೆ ಬೆಳಗ್ಗೆನೆ ಜನರಲ್ ಗ್ರೂಪ್ ಅಲ್ಲಿ ಹಾಕಿದ್ದೀವಿ. ಅದ್ರ ಪ್ರಕಾರದಲ್ಲಿ ಮಾರ್ಕೆಟ್ ಏನ್ ಮಾಡ್ತು, ಫಸ್ಟ್ ಕ್ಯಾಂಡಲ್ ನಮ್ಮ ಝೋನ್ ಏನ್ ಕೊಟ್ಟಿದ್ವು ಆ ಝೋನ್ ಅನ್ನ ಬ್ರೇಕ್ ಮಾಡ್ತು. ಬ್ರೇಕ್ ಮಾಡಿ ಮುಂದೋಗ್ಲಿಕ್ಕೆ ಶುರು ಮಾಡ್ತು. ಸೊ that next line ಯಾವ್ದಿರ್ಬೋದು ಅಂತ ಹೇಳ್ಕೊಂಡು ಅದನ್ನು ನಿಮಗೆ ನಾವು ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ವಿ. ಸೊ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ನೋಡ್ಬೋದು, ಅದನ್ನ ನಿಮಗೆ ಅಪ್ಡೇಟ್ ಮಾಡಿ ಕೊಟ್ಟಿದ್ದೀವಿ. ಸೊ ಅಪ್ಪರ್ ಝೋನ್ ಲಿಮಿಟ್ಸ್ ಅನ್ನ ಹಾಕಿದ್ವಿ. ಸೊ ಬಟ್ ಮಾರ್ಕೆಟ್ ಏನಾಯ್ತು ಅಂದ್ರೆ ಅಲ್ಲಿವರೆಗೆ ಹೋಗ್ಲೇ ಇಲ್ಲ. ಅಲ್ಲಿ ಹೋಗ್ದೇನೆ ರಿವರ್ಸ್ ಬರಕ್ ಶುರು ಆಯ್ತು. ರಿವರ್ಸ್ ಬಂದು ಆ ಝೋನ್ ಒಳಗೆ ಏನ್ ನಾವು ಝೋನ್ ಕೊಟ್ಟಿದ್ವು ಆ ಝೋನ್ ಒಳಗೆ ಮಾರ್ಕೆಟ್ ಸ್ಟಕ್ ಆಯ್ತು, ಎಲ್ಲೂ ಮೂವ್ಮೆಂಟ್ ಆಗಿಲ್ಲ. ಸೊ ಇಂಥ ಮಾರ್ಕೆಟ್ ಅಲ್ಲಿ ಮೂವ್ಮೆಂಟೇ ಇಲ್ದಿರೋ ಸುಮ್ಮನೆ ಇರುವಂತ ಮಾರ್ಕೆಟ್ ಅಲ್ಲಿ ನಾವು ಸುಮ್ಮನೆ ಇರ್ಬೇಕು, ಕರೆಕ್ಟ್ ಅಲ್ವಾ? ಅದು ಬಿಟ್ಟು ನಾವು ಏನಾರ ಟ್ರೇಡ್ ಮಾಡಕ್ ಹೋದ್ರೆ, ಇಲ್ಲ ಇದೀಗ ಇಲ್ಲಿಂದ ಮೇಲಿಂದ ಬೀಳ್ತಾ ಇದೆ, ಸೊ ಇದೇನಾಗುತ್ತೆ ಇನ್ನು ಫಾಲ್ ಆಗುತ್ತೆ, ಸೊ ಈ ಗ್ಯಾಪ್ ಫಿಲ್ ಆಗುತ್ತೆ ಅಂತೆಲ್ಲ ಹೇಳ್ಕೊಂಡು ಯೋಚನೆ ಮಾಡಿ ನಾವೆಲ್ಲ ಮಾಡಕ್ ಹೋದ್ವಿ ಅಂತ ಆದ್ರೆ ಪುಟ್ಟಲ್ಲೂ ಲಾಸ್ ಆಗುತ್ತೆ, ಮೇಲ್ ಹೋಗ್ತಾ ಇದೆ ಅಂತ ಹೇಳಿ ಸಿ ತಗೊಳಕ್ ಹೋದ್ರೆ ಕಾಲಲ್ಲೂ ಲಾಸ್ ಆಗುತ್ತೆ. ಯಾಕಿದು twenty five thousand psychological level. So psychological level ಅನ್ನ ಏಕ್ದಮ್ ಬ್ರೇಕ್ ಮಾಡಕ್ ಆಗಲ್ಲ. ಸೊ ಒಂದ್ ಸ್ವಲ್ಪ ಕನ್ಸಾಲಿಡೇಟ್ ಮಾಡಿ ನಂತರ ಅವರು ಬ್ರೇಕ್ ಮಾಡೋದಿದ್ರೆ ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಇಲ್ಲ ಅಂತ ಹೇಳಿದ್ರೆ, ಬ್ರೇಕ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಫಾಲ್ ಆಗುವ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇರ್ಬೋದು. ನೀವು ಅದು ಸರಿಯಾಗಿ ನೀವು ಆಪ್ಷನ್ಸ್ ಅನ್ನು ನೋಡಿದ್ರು ಸಹ ಎಲ್ಲೂ ಮೂಮೆಂಟಮ್ ಕೊಟ್ಟಿಲ್ಲ. ಬೆಳಿಗ್ಗೆನೆ ಹಂಡ್ರೆಡ್ ಪಾಯಿಂಟ್ಸ್ ಮೂವ್ಮೆಂಟ್ ಕೊಟ್ಟು ಮತ್ತೆ ಅದೇ ಝೋನ್ ಒಳಗೆ ಮಾರ್ಕೆಟ್ ಅನ್ನ ಸ್ಟಕ್ ಮಾಡಿ ಬಿಟ್ಟಿದ. ಯಾವಾಗ ನಮ್ಮ ಝೋನ್ ಅನ್ನ ಕೆಳಗೆ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ನೋ ಅವಾಗ ನಾವು ಪುಟ್ ಆಪ್ಷನ್ ಅನ್ನ ತಗೊಂಡಿದ್ವಿ. ಸೊ ಪುಟ್ ಆಪ್ಷನ್ ಅನ್ನ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಪಾಯಿಂಟ್ ಅಲ್ಲಿ ತಕೊಂಡು so exact one sixty six to one eighty three ವರೆಗೆ ಇತ್ತು, ಅದನ್ನ ನಾವು ಕಂಪ್ಲೀಟ್ ಮಾಡಿದ್ವಿ. ನೀವು ಗ್ರೂಪ್ ಅಲ್ಲಿ ನೋಡ್ಬೋದು, ನಾವು ಲೈವ್ ಅಲ್ಲಿ ಇದ್ವಿ. ಅರೌಂಡ್ ನೈನ್ ಫಿಫ್ಟಿ ಸೆವೆನ್ ಅಂದ್ರೆ ಹತ್ತು ಗಂಟೆ ಅಂದಾಜಿಗೆ ನೂರ ಇಪ್ಪತ್ತಕ್ಕೆ ಬೈ, ನೂರ ಐದು stop loss, one thirty six sixty six eighty four. So ಎಲ್ಲ ಟಾರ್ಗೆಟ್ ಅನ್ನು ಅದು ಅಚೀವ್ ಮಾಡಿದೆ. ಸೊ ಅದು ಅಚೀವ್ ಮಾಡಿ ಸೊ ಅದು ಕ್ಲಿಯರ್ ಆಗಿ ಬಂದಿದೆ, ಓಕೆನಾ? ಅದಾದ್ಮೇಲಿಂದ ನಾವು ಕೊಟ್ಟಿದ್ದು ಒಂದೇ ಒಂದು ಸಿ ಟ್ರೇಡ್ ಮಾತ್ರ. ಅದೆಷ್ಟು ಗಂಟೆಗೆ? ಹತ್ತು ಮುಕ್ಕಾಲಿಗೆ ಟೂ ಫಾರ್ಟಿ ಟೂ ತಗೊಂಡು ತ್ರೀ not one ವರೆಗೆ. ಸೊ ಟೂ ಫಾರ್ಟಿ ಟೂ ತಗೊಂಡಿದ್ದಕ್ಕೂ ರೀಸನ್ ಇದೆ. ಸೊ ಟೂ ಫಾರ್ಟಿ ಟೂ ಇಂದ ಹಿಡಿದು, ಸೊ ಈ ಪಾಯಿಂಟ್ ಇಂದ ಹಿಡಿದು ಇಲ್ಲಿಂದ ನಮ್ಗದು ಒಂದು ಮೂಮೆಂಟಮ್ ಅಲ್ಲಿ ಟ್ರೇಡ್ ಕೊಟ್ಟಿದೆ ಟೂ ಏಯ್ಟಿ ಒನ್ ವರೆಗೆ. ಸೊ ಇಲ್ಲಿ ನೋಡ್ಬೋದು ಥರ್ಡ್ ಟಾರ್ಗೆಟ್ ವರೆಗೂ ಹತ್ತತ್ರ ಬಂದಿರುವಂತಹ ಟ್ರೇಡ್. ಅದಾದ್ಮೇಲೆ ಮಾರ್ಕೆಟ್ ಎಲ್ಲೂ ಮೂವ್ ಕೊಡ್ಲಿಲ್ಲ, ಸುಮ್ಮನೆ ಕೂತಿದ್ವಿ. ಸೊ ಇದು ಮಾರ್ಕೆಟ್ ಅಲ್ಲಿ ನಾವು ಕರೆಕ್ಟ್ ಆಗಿ ಎಂಟ್ರೀಸ್ ಎಲ್ಲ ಗೊತ್ತಿತ್ತಂತ ಆದ್ರೆ ನಾವು ಆ ಜಾಗದಲ್ಲಿ ಎಂಟ್ರಿ ಆಗಿ ಎಕ್ಸಿಟ್ ಮಾಡ್ಕೊಬಹುದು, ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು ಇವತ್ತಿಂದು universal line present day opening ಅದನ್ನೇ ಸಪೋರ್ಟ್ ತಕೊಂಡ್ ಮೇಲ್ಗಡೆ ಬಂದಿದೆ. ಸೊ that ಒಂದು ಮೂಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಾದ ನಂತರ ಮಾರ್ಕೆಟ್ ಏನಾಗ್ತಿದೆ, ಎಲ್ಲೂ ಮೇಲೆ ಹೋಗ್ತಾ ಇಲ್ಲ ಈ ಝೋನ್ ಬಿಟ್ಟು. ಸೊ ಈ ಝೋನ್ ಒಳಗೆ ಇದ್ದಾಗ ಒಂದು ಝೋನ್ ಎಂಡ್ ಪಾಯಿಂಟ್ ಇಂದ ಒಂದು ಡೌನ್ ವರ್ಡ್ಗೆ ಪುಟ್ ಆಪ್ಷನ್ ಅನ್ನು ಟ್ರೈ ಮಾಡ್ಬೋದಿತ್ತು. ಸೊ ಇದು ಇವತ್ತಿನ ಮಾರ್ಕೆಟ್ ಕಂಡೀಷನ್. ಆದ್ರೆ ಈಗ ನಾಳೆ ಏನಾಗ್ಬೋದು ಅಂತ. ಸೊ ಮಾರ್ಕೆಟ್ ಈಗ ಬಹಳ ಕಷ್ಟಪಟ್ಟು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರರಿಂದ ಇಪ್ಪತ್ನಾಲ್ಕು ಸಾವಿರದ ಐನೂರವರೆಗೆ ಒಂದು ರೇಂಜ್ ಅನ್ನ ಕ್ರಿಯೇಟ್ ಮಾಡಿ ಅದ್ರೊಳಗೆ ಮಾರ್ಕೆಟ್ ಇವತ್ತು ಸ್ಟಕ್ ಆಗಿ ಕೂತಿದೆ, ಓಕೆನಾ?
ಸೊ ನಮ್ದಿದು ಈ ಝೋನ್ ಏನಿತ್ತು ನಿನ್ನೆ ಬ್ರೇಕ್ ಆಗಿದಂತಹ ಝೋನ್, ಆ ಝೋನ್ ಅನ್ನ ಮತ್ತೆ ರೀಟೆಸ್ಟ್ ಮಾಡ್ಲಿಕ್ಕೆ ಪ್ರಾಪರ್ ಆಗಿ ಬರ್ಲಿಲ್ಲ. ಸೊ ಬರಕ್ಕೆ ಚಾನ್ಸ್ ಇದೆ. ಸೊ that ಇದೊಂದು ಬರೋ ರೀಟೆಸ್ಟ್ ಒಂದು ಬರುವಂತಹ ಚಾನ್ಸ್ಗೋಸ್ಕರ ಈ ಝೋನ್ ಅನ್ನ ಮಾರ್ಕ್ ಮಾಡಿಟ್ಟಿದೀವಿ. ಈ ಝೋನ್ ಅಲ್ಲಿ ತುಂಬಾ ಹೊತ್ತು ಮಾರ್ಕೆಟ್ ಇದ್ದಿದ್ರಿಂದ ಈ ಝೋನ್ ಅನ್ನ ಪ್ರಿಫರ್ ಮಾಡ್ತಿದೀವಿ. ಅದಾದ ನಂತರ ಮಾರ್ಕೆಟ್ ಒಂದು ವೇಳೆ ಮೇಲೇನೆ ಹೋಯ್ತಂತಾದ್ರೆ ಟೂ ಫಿಫ್ಟಿ ಸಿಕ್ಸ್ ಇಂದ ತ್ರೀ ಸಿಕ್ಸ್ಟಿ ಸಿಕ್ಸ್ ವರೆಗೆ ಒಂದು ಸ್ಟ್ರಾಂಗ್ ಝೋನ್ ಇದೆ. ಆ ಝೋನ್ ವರೆಗೆ ಮಾರ್ಕೆಟ್ ಬರ್ಬೋದು. ಆದ್ರೆ ಅದು ಬರ್ಬೇಕಂತ ಆದ್ರೆ, ಅಪ್ ಮೂವ್ಮೆಂಟ್ ಬರ್ಬೇಕಂತ ಆದ್ರೆ ಅದು ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡಬೇಕು. ಸೊ ನಿನ್ನೆದು ಮತ್ತೆ ಇವತ್ತಿನ ಹೈಗೆ ನೀವು ಮಾರ್ಕ್ ಮಾಡಿದ್ರಿ ಅಂತ ಆದ್ರೆ ಈ ಟ್ರೆಂಡ್ ಲೈನ್ ಬರುತ್ತೆ. ಸೊ ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡಿ ನಿಂತ್ರೆ ಮಾರ್ಕೆಟ್ ಮತ್ತೆ ನಾವು ಫರ್ದರ್ ಮೂವ್ ಅನ್ನ ನೋಡ್ಬೋದು. ಒಂದು ವೇಳೆ ಟ್ರೆಂಡ್ ಲೈನ್ ಮೂವ್ ಆಗದೇನೆ ಡೌನ್ ಬಂದು ಇಲ್ಲಿ ಸಪೋರ್ಟ್ ತಗೊಂಡ್ ಬಂದ್ರೆ ನಾಳೆ ಫುಲ್ ಈ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಮತ್ತೆ ಈ ಬಾಕ್ಸ್ ನ ಮಧ್ಯೆ ಇರ್ಬೋದು. ಒಂದು ವೇಳೆ ನೈಟ್ ನ್ಯೂಸ್ ಯಾವ್ದೋ ಒಂದು ನ್ಯೂಸ್ ಬಂದು ಗ್ಯಾಪ್ ಡೌನ್ ಆಯ್ತು ಅಂತ ಆದ್ರೆ ಮಾರ್ಕೆಟ್ ಮಾರ್ಕೆಟ್ಗೆ ಇಲ್ಲಿ ದೊಡ್ಡ ಗ್ಯಾಪ್ ಇದೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಇರೋದು ನೆಕ್ಸ್ಟ್ ಫೋರ್ ತರ್ಟಿ ಸಿಕ್ಸ್ ವರೆಗೆ ಏನೂ ಇಲ್ಲ. ಸೊ ಮಾರ್ಕೆಟ್ ನಾಳೆ ಒಂದು ಮೂಮೆಂಟಮ್ ಬೇಕಂತ ಆದಾಗ ನಮ್ಗೆ ಟ್ರೆಂಡ್ ಲೈನ್ ಗಿಂತ ಮೇಲಿದ್ರೆ ಒಂದು ಮೂಮೆಂಟಮ್ ಸಿಗುತ್ತೆ, ಇಲ್ಲ ಈ ಟ್ರೆಂಡ್ ಲೈನ್ ಬಾರ್ಡರ್ ಇಂದಾನೆ ಕೆಳಗ್ ಬಂದ್ರೆ ಒಂದು ಮೂಮೆಂಟಮ್ ಸಿಗುತ್ತೆ, ಇಲ್ಲ ಈ ಬಾಕ್ಸ್ ಅನ್ನ ದಾಟಿ ಕೆಳಗ್ ಬಂದ್ರೆ ಒಂದು ಮೂಮೆಂಟಮ್ ಸಿಗುತ್ತೆ. ಅದು ಬಿಟ್ಟು ಮತ್ತೆ ಎಲ್ಲೂ ಸಹ ಮಾರ್ಕೆಟಿನ ಮೂಮೆಂಟಮ್ ಎಕ್ಸ್ಪೆಕ್ಟ್ ಮಾಡಕ್ಕೆ ಸಾಧ್ಯ ಇಲ್ಲ. ಮಾರ್ಕೆಟ್ ಇಷ್ಟೇ ಝೋನ್ ಒಳಗೆ ಸ್ಟಕ್ ಆಗಿರುತ್ತೆ. ಸೊ ನಾನು ಈ ಝೋನ್ಸ್ ಅನ್ನ ಇದನ್ನು ನಿಮ್ಗೆ ಗ್ರೂಪ್ ಅಲ್ಲಿ ಹಾಕಿರ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೋಡಿ, ಮಿಸ್ ಮಾಡದೆ ನೋಡಿ, ಅನಾಲಿಸಿಸ್ ಮಾಡಿ. ಸೊ that ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಾ ಮಾರ್ಕೆಟ್ ಬಗ್ಗೆ ಕಲೀಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಓಕೆನಾ? ಮತ್ತೆ ನಾವು ಯಾರೆಲ್ಲ ಈ ಸೀಕ್ರೆಟ್ ಫಾರ್ಮುಲಾ ತಗೊಳ್ತಿದಾರೋ ಎಂಟು ಸಾವಿರ ರೂಪಾಯಿ ಕೋರ್ಸು, ಅವ್ರಿಗೆ ಜೂನ್ ವರೆಗೆ ಲೈವ್ ಅನ್ನ ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಅದನ್ನ, ಆದಷ್ಟು ಬೇಗ ಬನ್ನಿ. ಸೊ ಮೇ ಈಗ ಸ್ಟಾರ್ಟ್ ಆಯ್ತು, ಎಂಡ್ ಆಗ್ತಾ ಬಂತು. ಜೂನ್ ಫಸ್ಟ್ ಇಂದ ತರ್ಟಿಯತ್ ವರೆಗೂ ಇದೆ. ಸೊ ಜಾಯ್ನಿಂಗ್ ಡೇಟ್ ಇಂದಾನೆ ಜೂನ್ ಎಂಡ್ ವರೆಗೂ ನಿಮಗೆ ಲೈವ್ ಸಿಗುತ್ತೆ. ಸೊ ಲೈವ್ ಅನ್ನ ಮಿಸ್ ಮಾಡ್ಕೊಂಬೇಡಿ, ಲೈವ್ ಅಲ್ಲಿ ತುಂಬಾ ಕಲೀಲಿಕ್ಕೆ ಸಿಗುವಂತಹ ವಿಚಾರ. Okay, thank you, thank you very much.